ಕೊಲ್ಯದ ಬ್ರಹ್ಮಶ್ರೀ ನಾರಾಯಣ ಗುರು ಧ್ಯಾನ ಮಂದಿರದಲ್ಲಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಬಿಲ್ಲವ ಸೇವಾ ಸಮಾಜ Kolya, ಸೋಮೇಶ್ವರ ಬ್ರಹ್ಮಶ್ರೀ ನಾರಾಯಣಗುರು ಮಹಿಳಾ ಸಂಘ, ಯುವವಾಹಿನಿ Kolya ಘಟಕದ ಆಶ್ರಯದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಸಭಾಂಗಣದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರ 171ನೆಯ ಜನ್ಮ ಜಯಂತಿಯ ಧಾರ್ಮಿಕ ಸಭೆ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷರಾದ ವೇಣುಗೋಪಾಲ್ Kolya ಸ್ವಾಗತಿಸಿದರು.
ಸಂಘಟನೆಯಿಂದ ಸ್ವತಂತ್ರರಾಗಿರಿ, ವಿದ್ಯೆಯಿಂದ ಸಂಘಟನೆಯಿಂದ ಬಲಯುತರಾಗಿರಿ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಪನ್ಪಿನ ಬ್ರಹ್ಮಶ್ರೀ ನಾರಾಯಣ ಗುರುವರಿಯರನ ಒಂಜಿ ತತ್ವಾದರ್ಶನ ಅಪಗದ ಹಿರಿಯಕಲು ಸೋಮೇಶ್ವರ, ಕೋಟೆಕಾರು, ಕಿನ್ಯ, ತಲಪಾಡಿ, ಮುನ್ನೂರು, ಪೆರ್ಮನ್ನೂರು, ಉಳ್ಳಾಲ ವ್ಯಾಪ್ತಿ ಒಳಪಟ್ಟಿನ ನಮ್ಮ ಸಮಾಜ ಬಾಂಧವರನ್ನು ಒಟ್ಟು ಸೇರ್ಪದು ಗುರುಕುಲ್ನ ಒಂಜಿ ತತ್ವನು ಪಸ್ ಜನಕ್ಲೆಗು ಮುಟ್ಟವಡು ಪನ್ಪುನ ಒಂಜಿ ಉದ್ದೇಶಡು ಅಪಗದ ಬಿಲ್ಲವರ ಯೂನಿಯನ್ನ ಕಾರ್ಯದರ್ಶಿಯನ ಎಂ ಆನಂದರ್ ಉಮೇರ್ನ ಮಾರ್ಗದರ್ಶನಡು 1978ನೇ ಇಸವಿಡು ನಮ್ಮ ಕೆಲವೇ ಒಂಜಿ ಹಿರಿಯಕಲು ಒಟ್ಟು ಸೇರ್ದು ಕೋಟೆಕಾರು ತುಳುನಾಡು ಟೈಪ್ ರೈಟಿಂಗ್ ಸಂಸ್ಥೆಡು ಪ್ರಥಮ ಒಂಜಿ ಸಭೆನ ಮಂತೇರು. ಬಿಲ್ಲವ ಸೇವಾ ಸಮಾಜ ಪನ್ಪುನ ಒಂಜಿ ಸಂಸ್ಥೆನ ನಮ್ಮ ಪ್ರಾರಂಭ ಮನ್ಪುಗ ಪನ್ಪುನ ಒಂಜಿ ಉದ್ದೇಶಡು. ಅಂಚನೆ ಪ್ರಥಮ ಮಹಾಸಭೆ 1978ನೇ ಅವೇ ಒಂಜಿ 2 ತಿಂಗಳು ಪ್ರಥಮ ಮಹಾಸಭೆ ಅಂಡು ಅವು ಕೋಟೆಕಾರ್ ಹಿರಿಯ ಪ್ರಾಥಮಿಕ ಶಾಲೆಡು. ಆ ಮಹಾಸಭೆಡು ಬಿಲ್ಲವ ಸೇವಾ ಸಮಾಜ ಪನ್ಪುನ ಒಂಜಿ ಪುದರ್ ನಾಮಕರಣ ಅಂಡು ಪ್ರಥಮ ಅಧ್ಯಕ್ಷರಾದ ಭಕ್ತಾನಂದ ಸುವರ್ಣರು ಆಯ್ಕೆಯರು. ಅರ್ನ ಒಂಜಿ ಉದಾರ ಆರ್ಥಿಕ ನೆರವುಡು ಹೈವೇದ ಸೈಡ್ Kolya ಇಂದುವೆ ಬಾಗಡು ಇಂದುವೆ ಜಾಗೆಡು 25 ಸೆನ್ಸ್ ಜಾಗೆ ಅರ್ನ ಆರ್ಥಿಕ ನೆರವುಡು ಆ ಪೊರ್ತುಡು ಖರೀದಿ ಮಂತೇರು. 1979ನೇ ಇಸವಿಡು ಬಿಲ್ಲವ ಸೇವಾ ಸಮಾಜ ರಿಜಿಸ್ಟ್ರೇಷನ್ ನೋಂದಣಿ ಅದು ಆಂಡ್. ಅವೇ ವರ್ಷ ಶ್ರೀ ನಾರಾಯಣಗುರು ಸಭಾ ಮಂಟಪದ ಶಿಲಾನ್ಯಾಸ ಕಾರ್ಯಕ್ರಮ ಆಂಡ್. ಈ ಶಿಲಾನ್ಯಾಸನ ಸನ್ಮಾನ್ಯ ಶ್ರೀ ಬಿ ಜನಾರ್ದನ ಪೂಜಾರ್ಲು ನೆರವೇರಿಸಿಯರು. ಐತ ಅಧ್ಯಕ್ಷರೇನು ಅಧ್ಯಕ್ಷ ಆದ ಆ ಕಾರ್ಯಕ್ರಮದ ದಾಮೋದರ ಆರ್ ಸುವರ್ಣರು ವಹಿಸಿದಿತ್ತೇರು. 1982 ಶ್ರೀ ನಾರಾಯಣಗುರು ಸಭಾ ಮಂಟಪದ ಉದ್ಘಾಟನೆ ಆಂಡ್. ಇಂದುವೆ ಸಭಾ ಮಂಟಪದ ಉದ್ಘಾಟನೆ ಆಂಡ್. ಆ ಉದ್ಘಾಟನೆಲ್ಲ ನಮ್ಮ ಸನ್ಮಾನ್ಯ ಶ್ರೀ ಬಿ ಉದ್ಘಾಟನೆಯನ್ನು ಎಸ್ ಎಸ್ ಮೋಟಾರ್ಸ್ದ ಮಾಲಕರಾಯನ ಎಸ್ ಚಂದ್ರಶೇಖರ್ ಮೇರೆ ನೆರವೇರಿಸಿರು.
ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿಯ ಕ್ಷೇತ್ರಾಡಳಿತ ಮಂಡಳಿಯ ಅಧ್ಯಕ್ಷರಾದ ಜಯರಾಜ್ ಎಸ್ ಸೋಮಸುಂದರಂ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕೆಎಸ್ಆರ್ಟಿಸಿ Mangalore ವಿಭಾಗೀಯ ನಿಯಂತ್ರಣಾಧಿಕಾರಿ ರಾಜೇಶ್ ಶೆಟ್ಟಿ ಈ ಸಂದರ್ಭ ಮಾತನಾಡಿ, ದಿವ್ಯ ಚೇತನಗಳನ್ನು ಕಂಡ ಭವ್ಯ ಭೂಮಿ ಭಾರತ, ಅದ್ವೈತ್ವ ತತ್ವದಲ್ಲಿ ಭಗವಂತ ನಿನ್ನೊಳಗೆ ಎಂದು ತೋರಿಸಿಕೊಟ್ಟವರು ಶಂಕರಾಚಾರ್ಯರು. ಪ್ರಾದೇಶಿಕತೆ, ಭಾಷೆ, ಬಣ್ಣ ಇತ್ಯಾದಿ ವಿಭಜನೆಯ ಸಮಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಜನನವಾಗಿ ದಿವ್ಯ ಚೇತನರಂತೆ ಬದುಕಿ ನಿಜವಾದ ಹಾದಿಯನ್ನು ತೋರಿಸಿದ್ದಾರೆ ಎಂದರು.
ನಾರಾಯಣ ಗುರುಗಳ ಬಗ್ಗೆ ಎಲ್ಲಿಂದ ಶುರು ಮಾಡಬೇಕು ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಪ್ರಪಂಚದಲ್ಲಿ ಸನಾತನ ಧರ್ಮಕ್ಕೆ ಯಾವಾಗ ಒಂದು ಚ್ಯುತಿ ಬರಲಿಕ್ಕೆ ಅಥವಾ ಕುಂದು ಬರಲಿಕ್ಕೆ ಒಂದು ಕಾಲಘಟ್ಟ ನಿರ್ಮಾಣ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಒಂದು ಭಗವಂತನ ಚೇತನ ಈ ಭೂಮಿಗೆ ಬರುತ್ತೆ. ಅಂತಹ ಹಲವಾರು ಮಹಾನ್ ಚೇತನಗಳನ್ನು ಕಂಡ ಪುಣ್ಯಭೂಮಿ ಭಾರತ. ಬೌದ್ಧ ಧರ್ಮದ ಏನು ಆ ಧರ್ಮ ಸ್ಪ್ರೆಡ್ ಆಗುತ್ತಾ ಆಗುತ್ತಾ ಇಡೀ ಭಾರತ, ಚೀನಾ, ಜಪಾನ್ ಈ ದೇಶಗಳಿಗೆ ಈ ಪಸರಿಸುತ್ತಾ ಹೋದಂಥ ಸಂದರ್ಭದಲ್ಲಿ ಮೂಲ ಸನಾತನದ ಯಾವ ಒಂದು ಆ ತಿರುಳಿದೆ, ಆ ಅರ್ಥ ಏನಿದೆ, ಭಗವಂತನ ಚಿಂತನೆ ಏನಿದೆ, ಸಾಕಾರ ರೂಪದಿಂದ ನಿರಾಕಾರಕ್ಕೆ ಭಗವಂತನನ್ನು ನಾವು ಯಾವ ರೀತಿ ಅವರ ಬಗ್ಗೆ ಚಿಂತಿಸಬಹುದು, ಆ ಭಗವಂತನನ್ನು ನನ್ನಲ್ಲೇ ಹೇಗೆ ಕಾಣಬಹುದು ಅಂತಹುದನ್ನು ತೋರಿಸಲಿಕ್ಕೆ ನನ್ನ ಪರಮ ಗುರುಗಳಾದ ಶಂಕರಾಚಾರ್ಯರ ಜನನ ಆಯಿತು. ಅದ್ವೈತ ಫಿಲಾಸಫಿ ಹಿಂದೂ ಧರ್ಮದಲ್ಲಿ ನಾವು ಮೂರು ಬೃಹತ್ ಫಿಲಾಸಫಿಗಳನ್ನು ನೋಡ್ತೀವಿ. ಯಾವಂತೇಳಿದರೆ ಅದ್ವೈತ, ದ್ವೈತ ಮತ್ತು ವಿಶಿಷ್ಟ ಅದ್ವೈತ ಅಂತೇಳಿ. ಆ ಅದ್ವೈತ ಫಿಲಾಸಫಿಯಲ್ಲಿ ಭಗವಂತನನ್ನು ನಿನ್ನಲ್ಲೇ ಕಾಣು, ಅದು ಹೇಗೆ ಸಾಧ್ಯ ಅನ್ನೋದನ್ನು ತೋರಿಸಿಕೊಟ್ಟವರು ಶಂಕರಾಚಾರ್ಯರು.
ಅದರ ನಂತರ ಕೇರಳ ರಾಜ್ಯದಲ್ಲಿ ಏನು ಜಾತಿ, ಧರ್ಮ, ಆಮೇಲೆ ಕುಲ, ಮತ ಅಂತೇಳಿ ವಿಂಗಡಣೆಗಳಾಗ್ತಾ ಹೋಯಿತು. ಅಂತಹ ಸಂದರ್ಭದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಜನರಿಗೆ ಅರ್ಥ ಆಗಲಿಕ್ಕೂ ಕಷ್ಟ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯ ಭೂಮಿಗೆ ಬಂದ ಮೇಲೆ ಎಲ್ಲರಿಗೂ ಇರುವಂತಹ ಮೂಳೆ, ಮಾಂಸ, ರಕ್ತವನ್ನು ಎಲ್ಲ ಮನುಷ್ಯರು ಹೊಂದಿರುವಾಗ ಅದರಲ್ಲೂ ಕೂಡ ಬಣ್ಣದ ಮೇಲೆ ವಿಂಗಡಣೆ, ಕಪ್ಪು ಬಿಳಿ ಅಂತೇಳಿ, ಜಾತಿಯ ಮೇಲೆ ವಿಂಗಡಣೆ, ಪ್ರಾದೇಶಿಕ ವಿಂಗಡಣೆ, ಪರಿಸರದ ಮೇಲೆ ವಿಂಗಡಣೆ, ದೇಶದ ಮೇಲೆ ವಿಂಗಡಣೆ, ಈ ಥರದ ವಿಂಗಡಣೆಗಳನ್ನು ಅವನೇ ಸೃಷ್ಟಿ ಮಾಡ್ತಾನೆ. ಅಂತಹ ಒಂದು ಸಂದಿಗ್ಧವಾದಂಥ ಪರಿಸ್ಥಿತಿಯಲ್ಲಿ ಕೇರಳದಲ್ಲಿ ಶ್ರೀ ನಾರಾಯಣ ಗುರುಗಳ ಜನನ ಆಗುತ್ತೆ. 1854, ಚೆಂಬತ್ತಿಲ್ ಅನ್ನುವಂಥ ಗ್ರಾಮ. ಅಂತಹ ಒಂದು ಪರಿಸರದಲ್ಲಿ ಹುಟ್ಟಿದ ನಂತರ ಗುರುಗಳಿಗೆ ಇದನ್ನು ಯಾವ ರೀತಿ ನಿಭಾಯಿಸುವುದು ಅಂತೇಳಿ ತುಂಬ ಒಂದು ಆ ಕ್ಲಿಷ್ಟವಾದಂಥ ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ, ಏನು ಮಾಡಬೇಕು ಇದಕ್ಕೆ ಅಂತೇಳಿ. ಸಾಕಷ್ಟು ಅವರು ಇದರ ಬಗ್ಗೆ ಅಧ್ಯಯನ ಮಾಡ್ತಾರೆ, ವೇದಾಂತಗಳನ್ನು, ಶಾಸ್ತ್ರಗಳನ್ನು ಕಲಿತಾರೆ.
ಮುಖ್ಯ ಅತಿಥಿಗಳಾಗಿ ಗೋಕರ್ಣನಾಥ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಉಪಾಧ್ಯಕ್ಷರಾದ ಜಯರಾಮಯ್ಯರ, ಲೆಕ್ಕ ಪರಿಶೋಧಕರಾದ ಸುನೀಲ್ ಅಣ್ಣಿ ಪೂಜಾರಿ, ಮೂಕಾಂಬಿಕ ದೇವಸ್ಥಾನ ಕೊಲ್ಲಿ ಅಧ್ಯಕ್ಷರಾದ ಮಧುಸೂದನ್ ನಾಯರ್, ನಿವೃತ್ತ ಸೇನಾನಿ ಮತ್ತು ಪೋಸೆನ್ ಸೇಫ್ಟಿ ಪಾಂಡೇಶ್ವರ ಮ್ಯಾನೇಜರ್ ಪ್ರಭಾಕರ, ಗೋವಿಂದಾಸ್ ಕಾಲೇಜು ಸುರತ್ಕಲ್ ಇದರ ಗ್ರಂಥಪಾಲಕಿ ಡಾಕ್ಟರ್ ಸುಜಾತ, ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷ ರವಿಶಂಕರ್, ಭಾರತೀಯ ತಿಯಾ ಸಮಾಜ ಉಳ್ಳಾಲ ವಲಯದ ಅಧ್ಯಕ್ಷರಾದ ಜಯಂತ್ ಕೊಂಡಾಣ ಉಪಸ್ಥಿತರಿದ್ದು ಶುಭ ಹಾರೈಸಿದರು.
ಅನ್ಯಾಯದ ವಿರುದ್ಧವಾಗಿ ನ್ಯಾಯವನ್ನು ಬೇಡುವಂಥ ದೇವರು ಇದು ಅಂತ ಹೇಳಿ ಅವರು ಬಾಕಿರುವಂಥ ಮೇಲ್ಜಾತಿಯವರನ್ನು ಅವರು ಸಮಾಧಾನ ಪಡಿಸ್ತಾ ಇದ್ದಾರೆ. ಒಬ್ಬ ಬಾಲಕ ಉಚ್ಚ ಜಾತಿಯವರೊಟ್ಟಿಗೆ ಆಡ್ತಾ ಇರುವಾಗ ಆ ಜಾತಿಯವರು ಬಂದು ಆ ಬಾಲಕನನ್ನು ಹೊರಗಿಡುವಾಗ ಆ ಮಗುವಿಗೆ ಎಷ್ಟು ನೋವಾಗ್ತಿತ್ತು. ಇದೆಲ್ಲ ಅವರ ಅಂತರಂಗವನ್ನು ಕಲಕುವಂಥ ಒಂದು ವಿಚಾರವನ್ನು, ಯಾಕೆಳಿದರೆ ಮೇಲ್ಜಾತಿಯವರೊಟ್ಟಿಗೆ ಯುದ್ಧ ಮಾಡುವುದು ಅಂತ ಹೇಳಿದರೆ ಪ್ರವಾಹದ ಎದುರು ಒಂದು ಈಜಾಡುವಂಥ ಪರಿಸ್ಥಿತಿ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆ ಕಾಲದಲ್ಲಿ ಬಂತು. ಸಮಾನತೆ, ಶಾಂತಿ, ಸಮಾಧಾನ ಇದನ್ನು ಎತ್ತಿ ಹಿಡಿದಂಥ ಆ ದಾರ್ಶನಿಕರು ನಮ್ಮೊಂದಿಗೆ ಇಲ್ಲದಿದ್ದರೂ ಕೂಡ ಒಂದಿಷ್ಟು ಜನರು ಆಯಾ ಸ್ಥಳದಲ್ಲಿ ಕೂಡ ಅವರನ್ನು ಆರಾಧಿಸ್ತಾ ಬರ್ತಾ ಇದ್ದಾರೆ. ಕೇರಳದಲ್ಲಿ ಬಹಳಷ್ಟು ಕ್ಷೇತ್ರಗಳು ಅವನತಿ ಸ್ಥಿತಿಯಲ್ಲಿ ಇದೆ, ದುಸ್ಥಿತಿಯಲ್ಲಿ ಇದೆ. ಅದರಲ್ಲಿ ಒಂದು SNDP ಅಂತೇಳಿ ಶ್ರೀನಾರಾಯಣ ಧರ್ಮಪೀಠಂ ಎಂಬ ಸಂಘಟನೆ ಮುಖಾಂತರ ಬಹಳಷ್ಟು ಸಾವಿರಾರು ಕ್ಷೇತ್ರಗಳನ್ನು ಅವರು ಅಭಿವೃದ್ಧಿಪಡಿಸಿ ಆ ದೇವಸ್ಥಾನದಲ್ಲಿ ಪುನರ್ ಪ್ರತಿಷ್ಠೆ ಮಾಡುವಂಥ ಒಳ್ಳೆಯ ಕೆಲಸಗಳು ಮಾಡಬೇಕಾದ್ರೆ ಗುರುಗಳು ಆಗಿನ ಕಾಲದಲ್ಲಿ ದೂರದೃಷ್ಟಿಯಲ್ಲಿ ಸಂಘಟನೆ ಬೇಕು ಅಂತ ಎಂಬ ವಿಚಾರವನ್ನು ಪ್ರತಿಪಾದಿಸಿದ ಕಾರಣ ಕೇರಳದಲ್ಲಿ SNDP ಮುಖಾಂತರ ಬಹಳಷ್ಟು ಕ್ಷೇತ್ರಗಳು ಅಭಿವೃದ್ಧಿ ಪಥದಲ್ಲಿದೆ. ಅಲ್ಲಿ ಆರಾಧನೆ ನಡೀತಾ ಇದೆ. ಅರ್ಚಕರಿಗೆ ಬೇಕಾಗುವಂಥ ತಿಂಗಳ ಮಾಸಿಕ ವೇತನವನ್ನು ಕೂಡ ಆ ಸಂಘಟನೆಯ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಅದನ್ನು ಪಾವತಿ ಮಾಡಿಸ್ತಾ ಇದ್ದಾರೆ.
ತಮ್ಮ ಬ್ರಿಟಿಷರ ಅರಸೊತ್ತಿಗೆ ಆಳುತ್ತಿದ್ದ ಅಬ್ಬರದ ಕಾಲದಲ್ಲಿ ಅವರು ತಮ್ಮ ಜಾತ್ಯತೀತತೆ, ಮೂಢನಂಬಿಕೆ, ಅಸ್ಪೃಶ್ಯತೆ, ದೇವದಾಸಿ ಪದ್ಧತಿ, ಗುಲಾಮಗಿರಿ ಹೀಗೆ ಅನಿಷ್ಟ ಆಚರಣೆ ತಾಂಡವಾಡುತ್ತ ಕಾಲದಲ್ಲಿ ಅವುಗಳನ್ನು ಹಿಮ್ಮೆಟ್ಟಿಸಲು ಮುಂದೆ ಹೆಜ್ಜೆ ಇಟ್ಟವರು. ಶಿಕ್ಷಣದಿಂದ ಸ್ವಾತಂತ್ರ್ಯರಾಗಿ ಸಂಘಟನೆಯಿಂದ ಪ್ರಗತಿ ಹೊಂದಿ, ಇದು ಈ ಸಂತ ಸುಧಾರಕನ ಪ್ರಮುಖವಾದ ಸಂದೇಶ ಮತ್ತು ಚಳುವಳಿ. ಸರಿಯಾದ ಸಮಯದಲ್ಲಿ ಸಂಸ್ಕೃತ ಅಭ್ಯಾಸ, ಧರ್ಮಗ್ರಂಥಗಳ ಜ್ಞಾನ, ರಾಮಾಯಣ ಸೇರಿದಂತೆ ಜ್ಞಾನವನ್ನು ಪಡೆದವರು ಗುರುಗಳು. ತಮ್ಮ ಬಾಲ್ಯದಲ್ಲಿ ಶ್ರೀರಾಮನ್ ಹಾಸನ್ ಎಂಬ ಗುರುಗಳ ಸಹಾಯದಲ್ಲಿ ಇವರು ತಮ್ಮ ಅಗತ್ಯ ಶಿಕ್ಷಣವನ್ನು ಪಡೆದರು. ಆನಂತರ ತಮ್ಮ ಇದು ಆಧ್ಯಾತ್ಮ ಶಿಕ್ಷಣ, ಭೌತಿಕ ಶಿಕ್ಷಣ, ವೈದಿಕ, ಜ್ಯೋತಿಷ್ಯ ಶಾಸ್ತ್ರ ಹೀಗೆ ಸಕಲ ವಿದ್ಯೆಯನ್ನು ಕಲಿತು ಆಧ್ಯಾತ್ಮ ಗುರುವಾದವರು ನಾರಾಯಣ ಗುರುಗಳು.
ಎಲ್ಲರೂ ಮಕ್ಕಳು ಮನೆಯಲ್ಲಿ ಹೇಗೆ ಇರ್ತಾರೆ ಅಂತ ಎಲ್ಲ ತಂದೆ ತಾಯಿಗೆ ಗೊತ್ತಿದೆ. ಆದರೆ ಎಲ್ಲರೂ ಮೊಬೈಲಿ ಬ್ಯುಸಿ ಇರ್ತಾರೆ. ನಮ್ಮ ಮೊಬೈಲ್ ನಮಗೋಸ್ಕರ ಮಾತ್ರ ನೀವು ಯೂಸ್ ಮಾಡಬೇಕಂತನಹ ಯೂಸ್ ಮಾಡಲೇಬಾರದು. ಯಾಕೆಂದರೆ ಈಗಿನ ಕಾಲ ನಿಮಗೆಲ್ಲ ತಿಳಿದಿರುವ ವಿಷಯ. ಬಂಧುಗಳೇ, ನಾನು 10ನೇ ಕ್ಲಾಸಿನಿಂದ ಎಲ್ಲ ಮಕ್ಕಳಿಗೊಂದು ಸೂಚನೆ ನೀಡ್ತೇನೆ. 10ನೇ ಕ್ಲಾಸಿಂದಲೇ ವಿದ್ಯಾಭ್ಯಾಸವನ್ನು ಮಾಡಿ ಗೌರ್ಮೆಂಟ್ ಜಾಬನ್ನು ಒಂದು ಹುದ್ದೆಯನ್ನು ಸೇರಿರುವ ಒಂದು ಪಣವನ್ನು ಇಡಬೇಕು ನೀವೆಲ್ಲರೂ. ನಾವು ಆಲೋಚನೆ ಮಾಡ್ತೇವೆ, PUC ಮಾಡ್ತೇವೆ, ಡಿಗ್ರಿ ಮಾಡಿ ಆನಂತರ ಒಂದು ವಿದ್ಯಾಭ್ಯಾಸ ಹುಡುಕುವ ಪ್ರಯತ್ನ ಮಾಡ್ತೇನೆ. ಇದು ಎಲ್ಲವೂ ತಪ್ಪು ಬಂಧುಗಳೇ. ಯಾವತ್ತೂ 10ನೇ ಕ್ಲಾಸ್ ಪಾಸ್ ಆದ ಕೂಡಲೇ ನೀವು ಒಂದು ವಿದ್ಯಾಭ್ಯಾಸ ನಡೀಬೇಕು.
ನಿವೃತ್ತ SI Shankar M, Bharatanatya ಕಲಾವಿದ ವಿದ್ವಾನ್ ಶ್ರಾವಣ ಉಳ್ಳಾಲ್ ಅವರುಗಳನ್ನು ಸನ್ಮಾನಿಸಲಾಯಿತು.
ನಿವೃತ್ತ ASI Girishankar Kolya.
ಅಧ್ಯಕ್ಷತೆ ವಹಿಸಿದ್ದ ತೊಕ್ಕೋಟು ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಇದರ ಅಧ್ಯಕ್ಷರಾದ ಕೆಟಿ ಸುವರ್ಣ ಮಾತನಾಡಿದರು.
ಇನಿ ನಾರಾಯಣಗಳು ಒಂಜೇ ಜಾತಿ, ಒಂಜೇ ಮತ, ಒಂದೇ ದೇವರ ಪನ್ಪುಣ ಆ ಒಂಜಿ ನೆಟ್ಟು ಇನಿ ನಮ್ಮ ವೇದಿಕೆಡೆ ಮಾತ ಸಮಾಜನು ಆರು ನಾರಾಯಣ ಗುರುಗಳು ಯಾನು ಒಂಜಿ ಜಾತಿಗೆ ಸೀಮಿತ ತಂದು ಪಂತಜೇರು. ಆರು ಯಾನ ಮಾತಾ ಮಾತಾ ಜಾತಿಗಳ ಆರು ಗುರುಕುಲಾದಿತ್ತನಾರು. ಅಂಚಾದ ಐಕೊಂಜಿ ಆದರ್ಶ ವೇದಿಕೆ ಅದು ಇನಿ ವೇದಿಕೆ ಅದು ಇನಿ ಉಂಡು ಪಣಿಯರ ಬಾರಿ ಸಂತೋಷ ಒಂದು. ಅಂಚನೆ ಆರ್ನ ಆ ಒಂಜಿ ಪಾಲನೆ ಪಂಡ ಜೋಕುಲೆಗೆ ವಿದ್ಯಾಭ್ಯಾಸ ಕಲ್ಪೋಡು, ಏರಿಗೆ ವಿದ್ಯೆ ಕಲ್ಪಿರ ತಾಕತ್ತಿಜ್ಜ ಅಗಲಿಗೆ ಸಹಾಯ ಮಲ್ಪೋಡು ಪನ್ಪುಣ ಆ ದಿಷ್ಟಿಡ್ ಇನಿ ಆ ಪಣ್ ಲೆಕ್ಕಣಿ ಕೊಲ್ಯ ಬಿಲ್ಲವ ಸಂಘ ಇನಿ ಬೇತೆ ಬೇತೆ ವಿದ್ಯಾಭ್ಯಾಸದ ಅವಾರ್ಡ್ ಎಜುಕೇಷನ್ಗೆ ಸಹಾಯ ಮಲ್ತೊಂದು ಇಪ್ಪು ಬಾರಿ ಎಡ್ಡೆ ವಿಷಯ ಮಲ್ತೊಂದು ಇಪ್ಪುಂಡು ಈ ಕೊಲ್ಯ ಬಿಲ್ಲವ ಸಂಘ. ಇನಿ ನಮ್ಮ ನಾರಾಯಣ ಗುರುಕುಲ ಆರು ಗುರು ಆ ಗುರು ಪೂಜೆದ ಲೆಕ್ಕಣಿ ಬೊಕ್ಕೊಂಜನ ಪಣ್ಣು ಬಂಡ ಇನಿ ನಮ್ಮ ಸಮಾಜಡು ಅತ್ ವೇ ಸಮಾಜದ ಅವಾರ್ಡು ನಮ್ಮ ಹಿರಿಯಕಿಲೆಗ್ ಆ ಒಂಜಿ ರೆಸ್ಪೆಕ್ಟ್ ನಾವು ಕಮ್ಮಿ ಒಂದು ಬಂಡ ಇನಿ ಹಿರಿಯಕಲ್ನ ಕಾರ್ ಪತ್ತನ ಅವಾರ್ಡು ಅಗಲೆಗೆ ಒಂಜಿ ಎಡ್ಡೆ ಕಾರ್ಯಕ್ರಮ ದಿನಗ ಅಗಲ ಕಾರ್ ಕಾರ್ ಅಡ್ಡ ಬೂರುನ ಒಂಜಿ ಭಾರಿ ಕಷ್ಟದ ಬೆಲೆ ಆತನ ನೆಲಕ್ಕಿಂಚ ಒಂಜಿ ಪುಡಿ ಮುಟ್ಟುನ ಆ ಒಂಜಿ ಸಂಪ್ರದಾಯ ದಯಪಂಡ ಜೋಕ್ಲೆ ನಮ್ಮ ಕಲ್ಪಾದ ಕೊರ್ಪುಜ ಏರಾಯಿನೆ ಇಲ್ಲಲ್ಲ ಜೋಕುಲೆಗ್ ಅಕಲ ಜೋಕುಲ ಹಿರಿಯಕಲ್ನ ಕಾರ್ ಬತ್ತದ ಅಕಲೆ ಮನಸ್ಸಿಗೆ ಬೇಜಾರ ಒಂದು ಲೆಕ್ಕ ಪಾಲನೆ ಮಂತೆನ ಅಂಚಿನ ಅಕಲ ವಾ ದೇವಸ್ಥಾನ ಪೋಡುಂದು ದಯಪಂಡ ಇಲ್ಲಲೇ ದೇವೇರುಳ್ಳೇರು.
ಬಿಲ್ಲವ ಸಂಘದ ಉಪಾಧ್ಯಕ್ಷರಾದ ಕುಸುಮಾಕರ ಕುಂಪಲ, ಸಾಂಸ್ಕೃತಿಕ ಸಂಚಾಲಕ ಲತೀಶ್ ಎಂ ಸಂಕುಳಿಗೆ ನಿರೂಪಿಸಿದರು. ಯತೀಶ್ ಸನ್ಮಾನ ಪತ್ರ ವಾಚಿಸಿದರು. ಸಾಂಸ್ಕೃತಿಕ ನಿರ್ದೇಶಕ ಜೀವನ್ ಕೊಲ್ಯ ಬಹುಮಾನ ವಿಜೇತರ ವಿವರ ನೀಡಿದರು. ಬಿಲ್ಲವ ಸಂಘದ ಕಾರ್ಯದರ್ಶಿ ಸುಂದರ್ ಸುವರ್ಣ ವಂದಿಸಿದರು.